ಈಗ ನಾ ಮಂತ್ರಿ ಮುಖ್ಯಮಂತ್ರಿ ನಾ ಮಂತ್ರಿನೇ ಮಾಡೋದಿಲ್ಲ ಅವರು. ಇನ್ನು ಮುಖ್ಯಮಂತ್ರಿ ಬರ್ತಾರೆ, ಮುಖ್ಯಮಂತ್ರಿ ಆಗ್ಲಕ್ಕೆ ಏನು ಜಾದು ಮಾಡೋದು ನಾ ಮಾಡೋದಿಲ್ಲ.
ಇಲ್ಲ, ನೀವು
ಯಾಕಂದ್ರೆ ನನ್ನ ಬಳಿ ಏನೂ ಇಲ್ಲ. ಮಂತ್ರಿ ಆಗ್ಲಕ್ಕೆ ಏನೇನು ಜಾದೂ ಮಾಡಬೇಕು, ಯಾರ ಕಾಲು ಹಿಡಿಬೇಕು, ಯಾರಿಗೇನು ಕೊಡಬೇಕು ಗೊತ್ತಿಲ್ಲ. ಅದಕ್ಕೆ ನಮ್ಮ ಪರಿಸ್ಥಿತಿ ಹಿಂಗೈತಿ. ಎಲ್ಲಾರು ಯಾರು ಮಂತ್ರಿ ಆಗೋರು ಪಾಪ ಆಗ್ತಾರ, ದಿಲ್ಲಿ ಹೋಗ್ತಾರ, ಏನೇನೋ ಮಾಡ್ತಾರ, ಮಂತ್ರಿ ಆಗ್ತಾರ, ಸದನಕ್ಕೆ ಬರೋದಿಲ್ಲ, ವಿಧಾನಸೌಧದಾಗ ಕುಂದ್ರೋದಿಲ್ಲ.
ಸ್ವಾಮಿ ಇವ್ರದಿರ್ಲಿ, ನಿಮ್ಮದ್ ನೋಡಿ.
ಸಾಹೇಬ್ರು ಎಲ್ಲದಾರ ಅಂದ್ರೆ ಬಾತ್ರೂಮ್ನಾಗ,
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಕ್ ಬಿಡ್ರಿ
ಆಯ್ತು ಆಯ್ತು ಆಯ್ತು, ಮಾತಾಡ್
ಬಸನಗೌಡ್ರೆ,
ದಯಮಾಡಿ.
ಸಾಹೇಬ್ರು ಎಲ್ಲದಾರ ಅಂದ್ರೆ ಬಾತ್ರೂಮ್ನಾಗ, ಬರೇ ಬಾತ್ರೂಮ್ನಾಗ ಇರ್ತಾರೆ.
ಮಾತ್ ಮಾತ್ ಮಾತಾಡ್ಲಿ ಸರ್, ಮಾತಾಡ್ ಪಾಟೀಲ್ರು, ಜನ ಮಾತಾಡ್.
ಯತ್ನಾಳವ್ರೆ, ನಿಮ್ಗೆ ಏನಾಗಕ್ಕೂ ಬಿಡ್ತಾ ಇಲ್ವಲ್ಲ, ಇವ್ರದ್ದು
ಬಸನಗೌಡ್ರೆ, ಈಗ
ಪಾಟೀಲ್ರ ಟೈಮ್ ಕಡಿಬೇಕಂತ ನಿಮಗ, ಮಾತಾಡ್ರಿ.
ಆಗ್ತದೆ, ಇವ್ರಿಗೇನೋ ಮಾಡ್ತೇವೆ.
ಬಿಜಾಪುರ ಜಿಲ್ಲೆಯಿಂದ ಹಿಂದೆ ಜತ್ತಿಯವರು ಕೆಲವೇ ಸಮಯ ಆಗಿದ್ರು. ಎಸ್ ಆರ್ ಕಂಠಿಯವರು ತಾವು ಮುಖ್ಯಮಂತ್ರಿಯಾಗಿ ಪೂರಾ ಐದು ವರ್ಷ ಆಳ್ಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ತಾವು ಆ ತಮಗೇನಾದ್ರೂ ಅವಕಾಶ ಸಿಕ್ಕರೆ, ಆದ್ರೆ ಯಾಕೋ ಯಾಕೋ ನಿಮ್ಮ ಮನೆಯಲ್ಲಿ ಇಕ್ಕಟ್ಟು ಬಿಕ್ಕಟ್ಟು ನೋಡಿ ನಾವು ಸ್ವಲ್ಪ ನಿಮ್ಮ ಬಗ್ಗೆ ಸಿಂಪತಿ.
ಒಳ್- ಒಳ್ಳೆ ಸಂದರ್ಭ ಬರುತ್ತೆ ಹಾಕಾರ.
ಅಧ್ಯಕ್ಷರ, ಬಿಜಾಪುರ್ನಾಗ ಒಂದು ಗಾದಿ ಮಾತೈತ್ರಿ, ಒಂದು ಇಂಡಿ ಮತಕ್ಷೇತ್ರ ಐತಿ. ಅಲ್ಲಿ ಏನೈತೆ ಒಂದು ಗಾದಿ ಮತ, ಇಂಡಿ ಆರ್ ಆರ್ ಕಲ್ಲೂರ ತಾರಿಸಿ ಬರ್ತದೆ ಅಂದಕ್ಕೆ.
ಕಲ್ಲೂರ್ ಮಾವ
ಆರ್ ಆರ್ ಕಲ್ಲೂರು ಮಂತ್ರಿ ಆಗೋದಿಲ್ಲ, ಇಂಡಿದಾದ ಕೂಡ ಎಮ್ ಎಲ್ ಎ ಆಗೋದಿಲ್ಲ ಅಂತ. ಈಗ ನಾ ಮಂತ್ರಿ ಮುಖ್ಯಮಂತ್ರಿ ನಾ ಮಂತ್ರಿನೇ ಮಾಡೋದಿಲ್ಲ ಅವರು. ಇನ್ನು ಮುಖ್ಯಮಂತ್ರಿ ಬರ್ತಾರೆ, ಮುಖ್ಯಮಂತ್ರಿ ಆಗ್ಲಕ್ಕೆ ಏನು ಜಾದು ಮಾಡೋದು ನಾ ಮಾಡೋದಿಲ್ಲ.
ಇಲ್ಲ, ನೀವು.
ಯಾಕಂದ್ರೆ ನನ್ನ ಬಳಿ ಏನೂ ಇಲ್ಲ.